Hi hello guys, welcome back to my channel at Manikarthi seven. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಕಾಶಿ ಸಮಾರಾಧನೆ ಹಾಗೂ ಕಾಶಿ ಗಂಗಾ ಪೂಜೆ ಅಂತ ಹೇಳ್ತಾರಲ್ಲ ಅದು, ಮತ್ತು ರುದ್ರಾಭಿಷೇಕ ಮಾಡಿಸ್ತಾ ಇದ್ದೀವಿ.
च काट्याय च नीत्याय नमः सूर्याय च रस्याय च मोहनाय
ಒಂದು ವರ್ಷ ಆಯಿತು ನಮ್ಮಮ್ಮ ಕಾಶಿಗೆ ಹೋಗಿ ಬಂದು, ಅದನ್ನು ನಾವು ಇವತ್ತು ಮಾಡಿಸ್ತಾ ಇದ್ದೀವಿ. ಯಾವಾಗ ಏನು ನಡಿಬೇಕು ಅಂತ ಅದಾಗಲೇ ನಡಿಬೇಕು ಅಂತಾರಲ್ಲ, ಒಂದು ವರ್ಷ ಆಯಿತು ನಾವು ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಮುಂದೂಡಿತಾನೇ ಇದೆ, ಮುಂದೆ ಹೋಗ್ತಾನೇ ಇದೆ, ಬಟ್ ಮಾಡೋಕ್ಕಾಗಲೇ ಇಲ್ಲ.
ನಮಃ
ಸೊ ಇದೊಂದು ಸ್ಪೆಷಲ್ ಡೇ. ನಾನು ಫಸ್ಟ್ ಟೈಮ್ ರುದ್ರಾಭಿಷೇಕ ಅನ್ನೋದು ನೋಡ್ತಾ ಇರೋದು, ಹಾಗೆ ಮಾಡ್ತಾ ಇರೋದು ಕೂಡ. ಕಾಶಿ ಸಮಾಧಾರ ಸಮಾರಾಧನೆ ಇಟ್ಕೊಂಡಿರೋದು ಸೋಮವಾರ ಇಪ್ಪತ್ತನೇ ತಾ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸ ದಿನ. ತುಂಬಾ ಚೆನ್ನಾಗಿದೆ ದಿನ ಅಂತ ಹೇಳಿದ್ದಕ್ಕೆ ಇವತ್ತು ಇಟ್ಕೊಂಡಿದ್ದೀವಿ. ಪೂಜೆ ಹೇಗೆ ನಡೀತು, ಯಾವ ರೀತಿ ಮಾಡಿದ್ರು ಅನ್ನೋದನ್ನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಮಾಲ್ ಮಿನಿ ವ್ಲಾಗ್ ಅಷ್ಟೇ, ಜಾಸ್ತಿ ವಿಡಿಯೋ ಏನು ತೆಗ್ದಿಲ್ಲ. ಹಾಗೆ ಸ್ಪ ಸ್ವಲ್ಪ ಸ್ಪೆಷಲ್ ಅನಿಸಿದ್ದು ಈಶ್ವರನ ಪೂಜೆ ಆಗಿರೋದ್ರಿಂದ, ಆ ಪರಮೇಶ್ವರನ ಪೂಜೆ ಆಗಿರೋದ್ರಿಂದ ಬಿಲ್ವಪತ್ರೆಯಿಂದ ಪೂಜೆ ಒಂದು ಮಾಡಿಸಿದ್ರು. ಹಾಗೆ ಕಾಶಿ ಗಂಗೆಯಲ್ಲಿ ಅಭಿಷೇಕ ಮಾಡಿಸಿದ್ರು. ಕಾಶಿ ಗಂಗೆ ಅಭಿಷೇಕಕ್ಕಿಂತ ಮುಂಚೆ ಪಂಚಾಮೃತ ಅಭಿಷೇಕ ಕೂಡ ಮಾಡಿಸಿದ್ರು. ಕಾಶಿ ಗಂಗೆ ಪೂಜೆ ಮಾಡಿ ದೇವ್ರಿಗೆಲ್ಲ ಅಲಂಕಾರ ಮಾಡಿದ್ರು, ವಿಗ್ರಹಗಳಿಗೆಲ್ಲ ಅಲಂಕಾರ ಮಾಡಿಸಿದ್ರು. ತುಂಬಾ ಪ್ರಶಾಂತವಾಗಿ ಅನಿಸ್ತದೆ ಈ ಪೂಜೆ ಮಾಡಿಸಿದ್ರಿಂದ. ದೇವ್ರಿಗೆ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೀನಿ ಮನೆ ದೇವ್ರಿಗೆ, ಯಾಕಂದರೆ ನೆಕ್ಸ್ಟ್ ಡೇನೆ ಅದಾದ ಮಾರನೇ ದಿನನೇ ಶಿವರಾತ್ರಿ ಇದೆಯಲ್ಲ, ಅದಕ್ಕೆ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೆ. ನಾವು ಪೂಜೆ ಕೂಡ ತುಂಬಾ ಸಿಂಪಲ್ಲಾಗೆ ಮಾಡಿಸಿದ್ದು. ಒಂದೇ ಒಂದು ಕಲಶದಲ್ಲಿ ಮಾತ್ರ ಕಾಶಿ ಗಂಗೆ ಪೂಜೆ ಹಾಕಿ ಪೂಜೆ ಮಾಡಿಸಿದ್ವಿ. ಐದು ಕಲಶದಲ್ಲೂ ಮಾಡಿಸ್ತಾರಂತೆ, ಹಾಗೆ ಹನ್ನೊಂದು ಕಲಶದಲ್ಲಿ ಕೂಡ ಕಾಶಿ ಗಂಗೆ ಪೂಜೆ ಮಾಡಿಸ್ತಾರೆ. ಹಾಗೆ ದೇವ್ರಿಗೆ ಪರಮೇಶ್ವರನ ಅಷ್ಟೋತ್ತರಗಳಲ್ಲಿ ಪೂಜೆ ಮಾಡಿಸ್ತಾರೆ ಬಿಲ್ವಪತ್ರೆಯಿಂದ. ಅಷ್ಟೋತ್ತರಗಳು ಸ್ವಾಮಿ ಹೇಳ್ತಾ ಇದ್ರೆ ಬಿಲ್ವಪತ್ರೆಯಲ್ಲಿ ಪೂಜೆ ಮಾಡಿಸಿದ್ರು. ಗಣಪತಿ ಪೂಜೆ, ನವಗ್ರಹ ಪೂಜೆ, ರುದ್ರಾಭಿಷೇಕ ಹಾಗೆ ಕಾಶಿ ಸಮಾರಾಧನೆ, ಈ ನಾಲ್ಕನ್ನು ಮಾಡಿಸಿದ್ರು ಸ್ವಾಮಿ. ಆದರೆ ನಾಲ್ಕು ಮಾಡೋದಕ್ಕೆ ನಮಗೆ ಹತ್ತುವರೆಯಿಂದ ಹನ್ನೆರಡುವರೆ ಅಂದರೆ ಅರೌಂಡ್ ಒಂದು ಗಂಟೆ ಆಯಿತು ಮಹಾಮಂಗಳಾರತಿ ಆಗೋಷ್ಟರಲ್ಲಿ. ಇಲ್ಲಿ ನೋಡಿ, ನಾನು ಇಲ್ಲಿ ವಿಭೂತಿ ಅರ್ಚನೆ ಮಾಡ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಕುಂಕುಮಾರ್ಚನೆ ನೋಡಿರ್ತೀವಲ್ಲ, ಆದರೆ ಪರಮೇಶ್ವರನ ಪೂಜೆ ಅಲ್ಲ, ಅಂದರೆ ಈಶ್ವರನಿಗೆ ವಿಭೂತಿ ಅಂದರೆ ಇಷ್ಟ ಅಲ್ಲ, ಅದಕ್ಕೆ ವಿಭೂತಿ ಅರ್ಚನೆ ಮಾಡಿಸ್ತಾ ಇದ್ದಾರೆ ಸ್ವಾಮಿ ಇಲ್ಲಿ. ವಿಭೂತಿ ಅಲ್ಲದೆ ಈಶ್ವರನಿಗೆ ಅಭಿಷೇಕ ಕೂಡ ತುಂಬ ಇಷ್ಟ ಅಂತ ಹೇಳ್ತಾರೆ. ವೆಂಕಟರಮಣ ಸ್ವಾಮಿಗೆ ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ, ಈಶ್ವರನಿಗೆ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ಅಭಿಷೇಕ ಪ್ರಿಯ, ಅದರಲ್ಲೂ ಸಹ ಆ ಕಾಶಿಯಿಂದ ತಂದಿರೋ ಆ ಗಂಗೆಯನ್ನು ತಲೆ ಮೇಲೆ ಇಟ್ಕೊಂಡಿರೋ ಈಶ್ವರನಿಗೆ ಆ ಗಂಗೆಯಿಂದ ಅಭಿಷೇಕ ಮಾಡೋದ್ರಿಂದ ನಮಗೆಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಪೂಜೆ ಮಾಡಿಸೋದು. ನಾವು ಸಿಂಪಲ್ಲಾಗಿ ಮಾಡಿಸಿದ್ವಾ ಗ್ರ್ಯಾಂಡಾಗಿ ಮಾಡಿಸಿದ್ವಾ ಅನ್ನೋದಕ್ಕಿಂತ ಯಾವುದೇ ಒಂದು ಪೂಜೆಯಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ನಿಷ್ಠೆಯಿಂದ ಮಾಡಬೇಕು. ಆ ಭಗವಂತನನ್ನು ಸ್ಮರಿಸುತ್ತಾ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಮತ್ತೊಂದು ಗಾದೆ ಕೂಡ ಇದೆ, ನಾವು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನಂತೆ. ಸೊ ನಾವು ಮಾಡೋ ಕೆಲಸಗಳಲ್ಲಿ ನಾವು ಮಾಡೋ ಕೆಲಸಗಳಲ್ಲಿ ಒಳ್ಳೆತನ ಇರಬೇಕೇ ಹೊರತು ಪೂಜೆಯಿಂದ ಅಲ್ಲ. ಆದರೆ ಪೂಜೆ ಅನ್ನೋದು ಭಗವಂತನ ನಂಬಬೇಕು, ಆದರೆ ನಾವು ಮಾಡೋ ಕೆಲಸಗಳಲ್ಲಿ ಕೂಡ ಒಳ್ಳೆತನ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನಂತೀರಾ ಫ್ರೆಂಡ್ಸ್? ನಾನು ಮತ್ತೊಂದು ವಿಷಯ, ನಾವು ಒಬ್ರಿಗೆ ಒಳ್ಳೆಯದನ್ನು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಕೆಟ್ಟದ್ದನ್ನು ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಅಭಿಪ್ರಾಯಕ್ಕೆ ಯಾರೆಲ್ಲ ಏಕೀಭವಿಸ್ರ ಅವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching guys. Bye.